ನನಗೆ 7.5 ವರ್ಷ ವಯಸ್ಸು.
ಹೌದಾ?
ಹೌದು, ಆವಾಕೆ ಪ್ರೀತಿ ಹುಟ್ಟುಬಿಡ್ತು.
ಅವಾಗಲೇ ನಿಮ್ಮ ಮನೆಯಲ್ಲಿ ಹಳ್ಳಿಕಾರ್ ಇತ್ತಾ?
ಹೌದು, ಹಳ್ಳಿಕಾರು. ಆಕೆ ಸ್ಟಾರ್ಟಿಂಗ್ನಾಗೆ ಹಳ್ಳಿಕಾರು.
ಓ, ಅಂದ್ರೆ ನೀವು ಸಾಕ್ತಾ ಇದ್ದಿದ್ದೇ ಹಳ್ಳಿಕಾರು.
ಹಳ್ಳಿಕಾರು.
ಅಂದ್ರೆ ನಿಮ್ಮ ತಂದೆ ತಾತ ಕಾಲದಿಂದ.
ನಮ್ಮ ತಂದೆ ಕಪಿಲೆ ಒಡೆ ಎತ್ತು.
ಹಾ.
ನಮ್ಮ ತಂದೆ ಆದ್ರೂ ಒಳ್ಳೆ ಜಾತಿ ಎತ್ತರೋನು. 3 ಜೊತೆ 4 ಜೊತೆ ನಮ್ಮ ತಂದೆನೂ ಕಪ್ಲಿ ಹೊಡಿತಾ ಇದ್ದು ನಮ್ಮ ತಂದೆ.
ಹಾ. ಹಾ.
ಅಲ್ಲಿಂದ ಸ್ಟಾರ್ಟ್ ಮಾಡಿ
ಹಾ. ಹಾ. ಸೊ ನೀವು ಚಿಕ್ಕ ವಯಸ್ಸಿನಲ್ಲಿದ್ದಾಗೆ ಹಳ್ಳಿಕಾರ್ ನಿಮ್ಮ ಮನೆಗೆ ಬಂತು.
ಹಳ್ಳಿಕಾರಿತ್ತು.
ಹಾ.
ಹಳ್ಳಿಕಾರ ಹಸನೇ ಮಡಗಿದ್ವಿ, ನಾಟಿ ಹಸ.
ಹಾ.
ಅದ್ರ ಕರ ಹುಟ್ಟವು, ಅದನ್ನು ಬೆಳೆಸೀವಿ ನಾವು, ಮಾಡ್ತಾಯಿದ್ವಿ.
ಹಾ. ಹಾ.
ಆ ಕಾಲ ಏನು ಬರೋಲ್ಲ, ಅದೊಂಥರ ಕಾಲ. 250 ರೂಪಾಯಿ ಅಂದರೆ ಜಾಸ್ತಿ ಅವಾಗ.
ಹಾ.
1000 ಲಾಸ್ಟ್ ನನ್ನ ಕತೆ 1000 ತಂದೆ, 5000 ಕೊಟ್ಟೆ ಘಾಟಿನಾಗ.
ಹಾ.
1000 ತಗೊಂಬಂದಿದ್ದಿತ್ತು ಘಾಟಿಗೆ ಮುಂದಿನ ವರ್ಷಕ್ಕೆ 5000. ಆವಾಗ ಹುಟ್ಟಿರೋ ಕಲೆ ಇದು.
ಹಾ.
8 ವರ್ಷ ವಯಸ್ಸು ನನ್ಗೆ ಆಗ ಹುಟ್ಟಿರೋದು ನೋಡಿ. ಆವಾಗ ತಂದು ಆವಾಗ ನಮ್ಮ ತಾಲೂಕೆಲ್ಲ ನೋಡಿಬಿಟ್ರು, ಏನಪ್ಪ ಇವನು 1000 ತಂದು ಬಂಗಾರ ಇದ್ರ ಕೊಟ್ಟೆ ಮಹಾರಾಷ್ಟ್ರಕ್ಕೆ.
ಹಾ, ಹಳ್ಳಿಕಾರೇ.
ಹಳ್ಳಿಕಾರು
ಅವಾಗ್ಲಿಂದ ನಿಮ್ಗೆ ಪ್ರೀತಿ ಹುಟ್ಟುಬಿಡ್ತು ಹಳ್ಳಿಕಾರ ಹಸು.
ಪ್ರೀತಿ ಹುಟ್ಟುಬಿಡ್ತು. ಆವಾಗ ಹುಟ್ಟತಾನೆ ಪ್ರೀತಿ ಜಾಸ್ತಿ ಆಗೋಯ್ತು ನನಗೆ.
ಹಾ.
1000 ಅವಾಗ ಏನು 100 ಅಂದರೆ ಜಾಸ್ತಿ ಅಲ್ಲ, 4000 ರೂಪಾಯಿ ಲಾಭ ಅಂದರೆ ಏನು?
ಹಾ. ತಂದು 4,000 5,000ಕ್ಕೆ, 5,000ಕ್ಕೆ ಈ ಘಾಟಿ ಜಾತ್ರೆಯಲ್ಲೇ.
5000 ಕೊಟ್ಟೆ. ಆ ಮಹಾರಾಷ್ಟ್ರ ಕೊಟ್ಟೆವು ಆ ಘಾಟಿನಾಗ.
ಹಾ. ಹಾ.
ಆವಾಗ ಘಾಟಿ ಎಲ್ಲ ಹದುರು ಬಿಡ್ತು. ನಾನು ಬಚ್ಚ ಆವಾಗ ಏನು ಕಾಣಿಸ್ತಾ ಇಲ್ಲ ಜನಕ್ಕೆ. ಆವಾಗ ಹುಟ್ಟುಬಿಡ್ತು ನನ್ನ ಮೇಲೆ.
ಹಾ.
ಆವಾನಿಕ ನನ್ನ ಕಲೆ.
ಹಾ. ಸೊ ಅದಾದ್ಮೇಲೆ ಏನೆಲ್ಲ ಯಾವ ರೀತಿ ಬೆಳೆಸ್ಕೊಂಡು ಬಂದ್ರಿ ಹಳ್ಳಿಕಾರ್ನ?
ಮತ್ತು ಹಳ್ಳಿಕಾರು ಏನಿಲ್ಲ, ತಗೊಬರ್ತೀವಿ, ಸಾಕ್ತೀವಿ, ಮಾರಿದ್ರು ಮಾರ್ಬೋದು, ಬಿಟ್ಟರು ಬಿಡ್ಬೋದು. ನಾವೇನು ಮಾರೇಬೇಕನ್ನೋ ಯಾವೆಲ್ಲ ಇದ್ರಾಗ.
ಹಾ.
ಈಗ 8 ಜೊತೆ ಎತ್ತವೆ, ಮಾರೇಬೇಕನ್ನೋದೇನಿಲ್ಲ. ನಾನು ಇದ್ರಾಗ ನಮ್ಗೇನು ಜೀವನ ಆಗ್ಬೇಕಾಗಿರೋದು ಇದೇ ದೇವಸ್ಥಾನ.
ಹಾ.
ಸಗಣಿನೂ ಉಳಿಯಲ್ಲ ಲೆಕ್ಕ ಆಗಿದ್ರೆ. ದಿನ 500ರಿಂದ 600 ರೂಪಾಯಿ 800 ರೂಪಾಯಿ ಬೇಕು ಒಂದು ಜೊತೆ. ರಾಹುಲ್ ನೋಡಿ ಒಂದು 400 ರೂಪಾಯಿ ಒಂದು ಕಟ್ಟು ಹುಲ್ಲು ತಂದಿರೋದು ನನಗೆ.
ಹ್ಮ್.
ನೆಲ್ಲೂರು ಮೊನ್ನೆ 6 ಲೋಡ್ ತುಂಬಿಸ್ಕೊಂಡು ಬಂದೆ, 4 ತಿಂಗ್ಳಿಗೆ ಆಗೋಯ್ತು ಅಡಿಲ್ಗೆ ಹಾಕಕ್ಕೆ.
ಹಾ.
ಈ ಥರ ಖರ್ಚು ಜಾಸ್ತಿ ಬರ್ತದೆ, ಯಾರು ಸಾಕೋಕ್ಕೂ ದಿಗಿಲು ಬೀಳ್ತಾರೆ.
ಸೊ ಹಾ.
ಅವಂದರೆ ಎಲ್ಲೋ ದೇವ್ರು ಕೊಡ್ತಾವನೇ, ಎಲ್ಲೋ ಮಾಡ್ತಾಯಿದ್ದೆ.
ಅವಾಗೆಲ್ಲ ನೀವು ಎತ್ತುಗಳು ತಗೊಂಡ್ಬರ್ತಿದ್ರಲ್ಲ ಹಳ್ಳಿಕಾರ್ನ, ಅವಾಗೆಲ್ಲ ಇದು ಮಡಿಕೆ ಹೊಡಿಯಕ್ಕೆ ಎಲ್ಲ ಹೊಡಿತಿದ್ರ?
ಹಾಂ ಹಾಂ, ಮಡಿಕೆ ಹೊಡೆಯೋದು.
ಎಲ್ಲ ವ್ಯವಸಾಯಕ್ಕೆ ಬಳಸ್ತಿದ್ರೆ.
ಹಾಂ, ವ್ಯವಸಾಯಕ್ಕೆ ಕಟ್ಬಿಡೋದು. 4 ಜೊತೆ 3 ಜೊತೆ ವ್ಯವಸಾಯದ ಕಾಳುಗಳು ಮಡ್ಕೊಂಡಿದ್ದೆ.
ಹಾ.
30 ಎಕರೆ ನಾನು ತೋಟ ಮಾಡೋ ಜಮೀನೆಲ್ಲ ಹೊಲ ಮಾಡಿಸ್ತಾ ಇದ್ದೆಲ್ಲ.
ಹಾ.
ಅವಾಗೆಲ್ಲ ತೋಟಗಳು ಇರಲಿಲ್ಲ, ಬರೀ ರಾಗಿ ಗದ್ದೆ, 20 ಎಕರೆ ಗದ್ದೆ
ಹಾ. ಅಂದ್ರೆ 30 ಎಕರೆ ಹಳ್ಳಿಕಾರೇನೆ ದುಡಿತಿತ್ತಾ?
ದುಡಿತಾಯಿದ್ವಿ. ಆಮ್ಯಾಕ ನೋಡಲಾರ್ದೆ ಹೋಗಿ ಟ್ಯಾಕ್ಟ್ರ್ ತಂದುಬಿಟ್ಟೆ.
ಹಾ.
50 ಪೈಸೆ ಡೀಸೆಲ್ ಇತ್ತು, ಅವಾಗ ಟ್ಯಾಕ್ಟ್ರ್ ತಂದುಬಿಟ್ಟೆ. ಆಮ್ಯಾಕ ಎತ್ತು ಕಟ್ಟೋದು ಕಮ್ಮಿ ಮಾಡಿದ್ವಿ.
ಹಾ.
ಆದರೂ ನಾನು ಸಾಲು ಹೊಡ್ಸೇನಿ, ಗುಂಟುವೆ ಪಂಟುವೆ ಎಲ್ಲ ಅವಾಗೇ ಹೊಡ್ಸೇನಿ.
ಹಾ.
ಜೋಳ ಜೋಣಿ ಜೋಳ ಜಾಸ್ತಿ ಅವಾಗ, ಜೋಳ ಗುಂಟಿ ಹೊಡೆಯೋದು ಪಂಟೆ ಹೊಡೆಯೋದು ಎಲ್ಲ ಅವಾಗೆ.
ಹಾ. ಈಗ ನಿಮ್ಗೆ ವಯಸ್ಸು ಎಷ್ಟು ತಾತ?
ವಯಸ್ಸು 91ಕ್ಕೆ ಬಿತ್ತು.
91. ಅಂದ್ರೆ ಈಗ 80 ವರ್ಷದ ಹಿಂದೆನೆ ಹಳ್ಳಿಕಾರರು ನೀವು ಜೊತೆ ಬೆಳ್ಕೊಂಡು ಬಂದಿದ್ರಾ?
ಬೆಳೆಸಿದ್ದೀವಿ,
ಹಾ. ಅಂದ್ರೆ 80 ವರ್ಷದ ಹಿಂದೆ.
ಮಾಡಿದ್ವಿ.
ಹಾ.
ನಮ್ಮ ತಂದೆ ಮಾಡ್ತಾಯಿದ್ದದ್ದು ನಾನು ಬಿಡಿಲ್ಲ.
ಹಾ.
ಜನ ನೀನು ಎಲ್ಲಿಂಕ ಹೋಗಲಿ ಅಲ್ಲಿ ಗುರ್ತಿಡಿತಾರೆ, ನಂಗೆ ಅದೇ ಆಸ್ತಿ.
ಹಾ. ಹಾ. ಮೊದಲೆಲ್ಲ ನೀವು ವ್ಯವಸಾಯಕ್ಕೆ ಯೂಸ್ ಮಾಡ್ತಾ ಇದ್ರಲ್ಲ ಹಳ್ಳಿಕಾರ್ನ, ಆಮೇಲೆ ವ್ಯವಸಾಯ ಆಮೇಲೆ ಬರ್ತಾ ಬರ್ತಾ ಟ್ರ್ಯಾಕ್ಟರ್ ತಂದ್ರೆ.
ಹಾಂ ಹಾಂ, ಟ್ಯಾಕ್ಟ್ರ್ ತಂದುಬಿಟ್ವಿ. ಹಳ್ಳಿಕಾರು ಇದು ಅವಾಗ ದುಡಿತಾ ಇದ್ವಿ, ಸುಮ್ಮನೆ ಆಳು ಪಾಳು ಗಾಸಾತ ಬಂತು.
ಹ್ಮ್.
ಆವಾಗ ಟ್ಯಾಕ್ಟ್ರ್ ತಂದಿದ್ದು, ಟ್ಯಾಕ್ಟ್ರ್ ಉಳುಮೆ ಮಾಡಿ
ಹಾ. ಟ್ರ್ಯಾಕ್ಟರ್ ತಂದ್ಮೇಲೆ ಈಗ ಎತ್ತುಗಳು ಅವಶ್ಯಕತೆ ಏನಿರೋದಿಲ್ಲ, ಬಟ್ ನೀವು ಹಳ್ಳಿಕಾರನ್ನ ಬಿಡ್ಲಿಲ್ಲ.
ಇರೋದು ನಾವು ಬಿಡಲ್ಲ.
ಯಾಕೆ?
ನಾವು ಏನೋ ಒಂದು ನಮಗೆ ಅದೊಂದು ಖುಷಿ ಆಗಿದೆ, ಅದೊಂದು ನಮ್ಮ ಮನಸ್ಸಿಗೆ ಬೆಳೀತಾ ಇದೆ. ಮನಸ್ಸು ಬಿಡೇ ಇಲ್ಲ, ನಾವು ಬಿಡೇ ಇಲ್ಲ.
ಹಾ. ಅದೇನೋ ಒಂದು ರೀತಿ ಪ್ರೀತಿ ನಿಮ್ಗೆ ಹಳ್ಳಿಕಾರ್ ಮೇಲೆ.
ಪ್ರೀತಿ, ಅದೊಂದು ಪ್ರೀತಿ. ಅವು ತುಳಿದ್ರೆ ಸಾಕು ಭೂಮಿ.
ಹಾ. ಈಗ ಎಷ್ಟು ಹಳ್ಳಿಕಾರ್ ಇದೆ ತಾತ ನಿಮ್ಮ ಹತ್ರ?
ನಮ್ಮ ಹತ್ರ ಈಗ 16 ಇದೆ, 16 ಒಂದು ಹೆಣ್ಕರ ಈಗ ಇನ್ನು.
ಹಾ. ಸೊ ಈಗ ಎಲ್ಲ ಏನ್ ಖರ್ಚು ಮಾಡ್ತಾ ಇದ್ರ ಹಳ್ಳಿಕಾರು ಹಸುಗಳಿಗೆ ಎಲ್ಲ ಅದರ ಸಂತತಿ ಉಳ್ಸಕ್ಕೆ, ಅದರ ಒಂದು ಗತ್ತನ್ನು ತೋರ್ಸಕ್ಕೆ.
ಅದು ಉಳಿಬೇಕು, ನಮ್ಮ ಕತೆ ಉಳಿಬೇಕು.
ಹಾ.
ಮುಂದೆ ನಾವು ಹೋದ್ರೂ ಮುಂದೆ ಕಲಿಬೇಕು ಅವ್ರು ಜನ, ಹುಡುಗರು ಹುಡುಗರು ಇಂಥ ತಾತ ಇಂಥ ಕೆಲಸ ಮಾಡ್ತಾಯಿದ್ದೆ 90 ವರ್ಷ ವಯಸ್ಸಿನಾಗ ನಮ್ಗೇನು ಬಂದಿರೋದು ಅನ್ಬೇಕು, ಅವ್ರ ಮನಸ್ಸಿಗೆ ಬರಬೇಕು.
ಹಾ. ಹಾ. ಹ್ಮ್.
ಇದು ನೋಡಿ, ಕೆಮ್ಮಿ ಉಸಿರಾಡ್ದಿರ, ಮೊಣಕಾಲು ಇಲ್ದಿರ, ಕೈ ಕಾಲು ಇಲ್ದಿರ ದುಡಿತಾ ಇದ್ದೀನಿ.
ಹಾ. ಈ ಹಳ್ಳಿಕಾರ ಹಸು ಅಲ್ಲಿ ಎತ್ತಲ್ಲಿ ನಿಮ್ಗೆ ಏನ್ ಇಷ್ಟ ಆಗಿದೆ ತಾತ?
ಏನು ಇಷ್ಟ ಇಲ್ಲ, ಅದೊಂಥರ ಮನಸ್ಕ ನೆಮ್ಮದಿ ಸಿಗ್ತದೆ ಹಳ್ಳಿ ಕಾರ್ಮಿಕ.
ಹಾ.
ಇದು ನಮ್ಮನ್ನು ಸಾಕಿರೋದು ರೈತರನ್ನ. ಯಾವ ಜಾತಿ ಆಗಲಿ, ಜಾತಿ ಸುದ್ದಿ ನಮ್ಗೆ ಬೇಡ, ರೈತರ ಜಾತಿನ ಸಾಕಿರೋದು, ಸಂರಕ್ಷಣೆ ಮಾಡಿರೋದು.
ಹಾ. ಹಾ.
ಇದು ಜಾತಿ ಕುಲ ಏನೂ ಬರಲ್ಲ ರೀ.
ಹಾ.
ರೈತರು ರೈತರಾಗಿರ್ಬೇಕು ನಾವು, ಎಲ್ಲರೂ ಒಂದೇ, ಪ್ರಪಂಚನೇ ಒಂದು. ಅವ್ರು ಖುಷಿ ಬರಬೇಕು ಎತ್ತ ಮೇಲೆ.
ಹಾ.
ಈಗ ನಾಟಿ ಹಸು ಕದಲಾಡ್ತದೆ, ಹಾಲು ಕೊಡ್ತದೆ. ಇದು ಸೀಮೆ ಹಸು ಇದೇನಿಲ್ಲ ನೋಡಿ, ಇದ್ರಾಗೇನು ಸಂಪಾದನೆ ಇಲ್ಲ, ಕಳಿಯೋದು.
ಹಾ. ಹೌದು. ಹಾ.
ಇದ್ರ ನಾವು ಖುಷಿ ಪಡಬೇಕು, ಬೇರೆ ಕಡೆ ದುಡ್ಕೊಬೇಕು, ಮನಸ್ಸು ಹುಟ್ಟಬೇಕು,
ಹಾ. ಮನಸ್ಸು ತೃಪ್ತಿ ಸಿಗತ್ತೆ.
ಸೊ ತೃಪ್ತಿ ಸಿಗ್ತದೆ.
ಅದಕ್ಕೋಸ್ಕರ ಎಷ್ಟಾದ್ರೂ ಖರ್ಚು ಮಾಡಕ್ಕೆ ರೆಡಿ.
ರೆಡಿ ರೆಡಿ.
ಈಗ ಹೊಸ ಹಳ್ಳಿಕಾರ್ ತರ್ತಿರಲ್ಲ, ಕೆಲವೊಂದೆಲ್ಲ ಸ್ವಲ್ಪ ಕೋಪ ಇರುತ್ತೆ, ಯಾರನ್ನೂ ಹತ್ರ ಬಿಡಲ್ಲ, ಅದನ್ನ ಹೆಂಗೆ ನೀವು?
ಇಲ್ಲ, ನಾವು ರೂಢಿ ಮಾಡಿಬಿಡ್ತೀವಿ. ನಾವು ತಿಂಡಿನಾಗೆ ರೂಢಿ ಮಾಡ್ಕೊಂಬಿಡ್ತೀವಿ.
ಹಾ.
ತಿಂಡಿ ಬರ್ತಾನೆ ಒಂದಷ್ಟು ಬಾಳೆಹಣ್ಣು ಒಂದಷ್ಟು ಬೆಲ್ಲ ಇಸ್ಬಿಟ್ಟು ಬಾಯಿಗೆ ಕೊಟ್ಬಿಟ್ರೆ ನಾಳೆ ಬೆಳಗ್ಗೆ ನಮ್ಮ ದಣಿ ಬರಲಿಲ್ಲ ಅಂತ ಕಾಯ್ತಾ ಇರಬೇಕು.
ಹಂಗ್ ಮಾಡ್ತೀರಾ?
ಓ.